Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ದಯವಿಟ್ಟು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಅಡುಗೆ ಮನೆನ, ಅಂದರೆ ನಮ್ಮ ಅಡುಗೆ ಮನೆನ ಸ್ವಲ್ಪ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ತುಂಬ ದಿನಗಳೇ ಆಗಿಬಿಟ್ಟಿತ್ತು. ಏನಂದರೆ ಏನೂ ಮಾಡಿಲ್ಲ, ಹೇಗಿದೆ ಹಾಗೆ ಇಟ್ಕೊಂಡಿದ್ದೀನಿ. ನನಗೆ ಅದನ್ನು ನೀಟ್ ಮಾಡ್ಕೊಳ್ಳಿಕ್ಕೂ ಕೂಡ ನನಗೆ ಫ್ರೀ ಸಿಗ್ತಿಲ್ಲ, ಆರ್ಗನೈಸ್ ಮಾಡ್ಕೊಳ್ಳಿಕ್ಕೂ ಕೂಡ ಫ್ರೀ ಸಿಗ್ತಿಲ್ಲ. ನನಗೆ ನನ್ನ ಮಗುನ ಇಟ್ಕೊಂಡು ತುಂಬ ಜನಕ್ಕೆ ಗೊತ್ತು, ನನ್ನ ಮಗ ತುಂಬ ಚಿಕ್ಕವನು, ಈಗ 1.5 ವರ್ಷ. ಸೊ ಅವನನ್ನ ಇಟ್ಕೊಂಡು ಸ್ವಲ್ಪ ಕೆಲಸ ಮಾಡೋದು, ಏನಾದರೂ ಈ ಥರ ಆರ್ಗನೈಸ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗ್ತಿದೆ. ಸೊ ಹಾಗಾಗಿ ಇವತ್ತು ಫೈನಲಾಗಿ ಬೇರೆ ಕೆಲಸಗಳನ್ನೆಲ್ಲನೂ ಸ್ಟಾಪ್ ಮಾಡಿಕೊಂಡು ಇವತ್ತು ಏನಾದರೂ ಆಗಲಿ ಅಂತ ಹೇಳ್ಬಿಟ್ಟು ಅಡುಗೆ ಮನೆನೇ ಮೇಕ್ ಓವರ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈಗಲೂ ಕೂಡ ಅಷ್ಟೇ, ಇಷ್ಟೊತ್ತವರೆಗೂ ಅವನು ಕೈನೇ ಬಿಟ್ಟಿರಲಿಲ್ಲ, ಸುಮ್ಮನೆ ಅಲ್ಲಿ ಇಲ್ಲಿ ಅದು ಇದು ಎಳೆಯೋದು ಮಾಡ್ತಾ ಇದ್ದ. ಸೊ ಅವನು ಸ್ವಲ್ಪ ಇವಾಗ ಮಲ್ಕೊಂಡ ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಏನಂದ್ರೆ ಏನೂ ಸೆಟ್ ಮಾಡಿಲ್ಲ. 2-3 ವೀಡಿಯೋಯಿಂದನೂ ನೋಡ್ತಾ ಇದ್ದೀರಾ, ಮೀಶೋಯಿಂದ ಪ್ರಾಡಕ್ಟನ್ನ ತರಿಸ್ಕೊಳ್ಳೋದು ಹಾಗೆ ಇಡೋದು, ಮೀಶೋಯಿಂದ ಪ್ರಾಡಕ್ಟ್ನ ತರಿಸ್ಕೊಳ್ಳೋದು ಹಾಗೆ ಇಡೋದು, ಹಾಗೆ ಮಾಡ್ತಾಯಿದ್ದೀನಿ. ಸೊ ಇವತ್ತು ಎಷ್ಟಾಗುತ್ತೋ ಅವನು ನೋಡಿಕೊಂಡು, ಅವನು ಎದ್ದ ಮೇಲೆ, ಅಂದರೆ ಇವಾಗ ಅವ್ನು ಮಲಗಿದಾಗ ಎಷ್ಟಾಗುತ್ತೋ, ಅವ್ನು ಎದ್ದ ಮೇಲೆ ಎಷ್ಟಾಗುತ್ತೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ.
ಇವಾಗ ನಾವು ಇರೋ ಮನೆಯ ಅಡುಗೆ ಮನೆ ಇದು. ಹಳೆ ಮನೆಗೆ ಕಂಪೇರ್ ಮಾಡ್ತು ಅಂತ ಹೇಳಿದ್ರೆ, ಅಂದರೆ ನಾವು ಫಸ್ಟ್ ಇದ್ವಲ್ಲ ಮನೆಗೆ ಕಂಪೇರ್ ಮಾಡ್ತು ಅಂತ ಹೇಳಿದ್ರೆ, ಈ ಮನೇಲಿ ಅಡುಗೆ ಮನೆ ಸಪ್ರೇಟಾಗಿದೆ. ಇನ್ನು ಇಲ್ಲಿ 2 ನಲ್ಲಿ ಬಿಟ್ಟಿದ್ದಾರೆ. ಒಂದು ಯಾವಾಗಲೂ ನೀರು ಬರುತ್ತೆ, ಇನ್ನೊಂದು ಡೈರೆಕ್ಟ್ ವಾಟರ್ ಅಂತ ಬರುತ್ತೆ, ಕಾವೇರಿ ವಾಟರು. ಅದು ಮಾರ್ನಿಂಗ್ 10 ಗಂಟೆವರೆಗೂ ಬರುತ್ತೆ, ಆಮೇಲೆ ಸ್ಟಾಪ್ ಆಗುತ್ತೆ. ಮತ್ತು ಈ ಕಡೆ ಒಂದು ಕಲ್ಲಿದೆ, ಮತ್ತು ಈ ಕಡೆ ಒಂದು ಕಲ್ಲಿದೆ, ಅಷ್ಟೇ, 2 ಕಲ್ಲಿದೆ. ಸೊ ಇದರಲ್ಲೇ ನಾನು ಸ್ವಲ್ಪ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಮೇಲ್ಗಡೆ ಬಂದು 2 ಕಲ್ಲು ಇಟ್ಟಿದ್ದಾರೆ. ಈ 2 ಕಲ್ಲು ನಿಜವಾಗ್ಲೂ ನನಗೆ ಎಟ್ಸಲ್ಲ. ಸೊ ಆ ತಕ್ಷಣಕ್ಕೆ ಎಲ್ಲಿವರೆಗೂ ಎಟ್ಸುತ್ತೋ ಅಲ್ಲಿವರೆಗೂ ಇಟ್ಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಅಷ್ಟೇನು ಇನ್ನೂ ನಾನು ಆರ್ಗನೈಸ್ ಮಾಡ್ಕೊಂಡಿಲ್ಲ. ಇನ್ನು ಪಾತ್ರೆಗಳು ಇಟ್ಕೊಳ್ಳೋಕ್ಕೂ ಕೂಡ ನಾವೇ ಸಪ್ರೇಟಾಗಿ ಪಾತ್ರೆ ಸ್ಟ್ಯಾಂಡನ್ನ ಸಹ ತರಿಸ್ಕೊಂಡು ಸ್ವಲ್ಪ ಪಾತ್ರೆಗಳನ್ನ ಕಮ್ಮಿ ಇಟ್ಕೊಂಡಿದ್ದೀನಿ, ಜಾಸ್ತಿನೂ ಕೂಡ ನಾನು ಇಟ್ಕೊಂಡಿಲ್ಲ. ಇನ್ನು ಟೋಟಲಿ ಹೇಳಬೇಕು ಅಂತ ಹೇಳಿದ್ರೆ ಇದೇ ನಮ್ಮ ಅಡುಗೆ ಮನೆ. ಸ್ವಲ್ಪ ಆರ್ಗನೈಸ್ ಮಾಡ್ಕೊಂತು ಅಂತ ಹೇಳಿದ್ರೆ ಚೆನ್ನಾಗಿ ಕಾಣುತ್ತೆ. ಮತ್ತು ಏನಾದ್ರು ಇಟ್ಕೊಳ್ಳಿಕ್ಕೆ ಈ ಥರ ಬಾಕ್ಸ್ ಕೊಟ್ಟಿದ್ದಾರೆ. ನಾನು ಇಲ್ಲಿ ಸ್ವಲ್ಪ ಮೂಟೆಗಳು, ಅಕ್ಕಿ ಮೂಟೆ ಮತ್ತು ಈ ದೊಡ್ಡ ದೊಡ್ಡ ಪಾತ್ರೆಗಳಿರುತ್ತಲ್ಲ, ಅದನ್ನೆಲ್ಲ ಈ ಥರ ಬೇಷನ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲೂ ಕೂಡ ನಾನೇನು ಜಾಸ್ತಿ ಐಟಮ್ ಇಟ್ಕೊಂಡಿಲ್ಲ.
ಸೊ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಆರ್ಗನೈಸ್ ಮಾಡಬೇಕು. ಇವಾಗ ಮೊದಲಿಗೆ ನಾನಿಲ್ಲಿ ಮೇಲ್ಗಡೆ ಇರೋ ಕಾಳಿನ ಡಬ್ಬಿಗಳು ಮತ್ತು ಸಣ್ಣ ಪುಟ್ಟ ಡಬ್ಬಿಗಳನ್ನೆಲ್ಲನೂ ಕೆಳಗಡೆಗೆ ಇಟ್ಕೊಂಡ್ಬಿಡ್ತೀನಿ. ನಾನು ಜಾಸ್ತಿ ಡಬ್ಬಿಗಳನ್ನ ಇಟ್ಕೊಂಡಿಲ್ಲ. ನಾನು ಆಲ್ಮೋಸ್ಟ್ ಇಟ್ಕೊಂಡಿರೋದೇ ಅರ್ಧ ಕೆಜಿ ಹಿಡಿಯುವಷ್ಟು ಕಾಳು ಡಬ್ಬಿಗಳು ಅಷ್ಟೇ. ನಾನು ಪ್ರತಿ ವಿಡಿಯೋಗಳಲ್ಲೂ ಹೇಳ್ತಿದ್ದೆ, ನಾವು ಇಬ್ಬರೇ ಇರೋದ್ರಿಂದ ನಾನು ಕೆಜಿಗಟ್ಟಲೆ ಯಾವುದು ಕೂಡ ಕಾಳುಗಳನ್ನ ತರಿಸ್ಕೊಳ್ಳಲ್ಲ. ಅರ್ಧ ಕೆಜಿ, ಕಾಲು ಕೆಜಿ ಆ ಥರ ತರಿಸ್ಕೊತೀನಿ. ಬೇಕು ಅಂತ ಹೇಳಿದ್ರೆ ನಾನು ನಿಯರ್ ಇರೋದ್ರಿಂದ ಬೇಕು ಅಂತ ಹೇಳಿದ್ರೆ ಅವಾಗವಾಗ ತರಿಸ್ಕೋಬೋದು ಅಂತ ಹೇಳ್ಬಿಟ್ಟು ಒಂದೊಂದು ಕಾಲು ಕಾಲು ಕೆಜಿ ತರಿಸ್ಕೊಂಡು ಒಂದು ಅರ್ಧ ಕೆಜಿ ತರಿಸಿ ಇಟ್ಕೊತೀನಿ. ಸೊ ಹಾಗಾಗಿ ನನ್ನ ಹತ್ರ ದೊಡ್ಡ ದೊಡ್ಡ ಬಾಕ್ಸ್ಗಳು, ಜಾರ್ಗಳು ಯಾವುದೂ ಇಲ್ಲ. ಇನ್ನು ಮೇಲ್ಗಡೆ ಇದ್ದ ಸಣ್ಣ ಪುಟ್ಟ ಡಬ್ಬಿಗಳನ್ನೆಲ್ಲನೂ ಕೂಡ ಕೆಳಗಡೆಗೆ ಇಟ್ಕೊಂಡು ಮೊದಲು ಡ್ರೈ ಬಟ್ಟೆಲ್ಲನೂ ಕೂಡ ನೀಟಾಗಿ ಒರೆಸ್ಕೊತಿದ್ದೀನಿ. ನಾನು ಆರ್ಗನೈಸ್ ಮಾಡ್ಕೊಂಡಿಲ್ಲ ಅಂದರೂ ಕೂಡ ನಾನು ಆವಾಗವಾಗ ಈ ಥರ ಸೆಲ್ಫ್ ಕಲ್ಲುಗಳನ್ನೆಲ್ಲನೂ ಕೂಡ ಒರೆಸ್ಕೊತಿದ್ದೆ. ಯಾಕಂತೇಳಿದ್ರೆ ಸ್ವಲ್ಪ ಧೂಳಾಗ್ಬಿಡ್ತು ಅಂತ ಹೇಳಿದ್ರು ಮುಟ್ಟಿದಾಗ ಒಂದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಅಂತ ಅನಿಸೋದು. ಸೊ ಹಾಗಾಗಿ ಎಲ್ಲನೂ ಕೂಡ ನೀಟ್ ಮಾಡ್ಕೊತಿದ್ದೆ. ಇವಾಗ ದೀಪಾವಳಿ ಹಬ್ಬದಲ್ಲಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಸ್ವಲ್ಪ ಆರ್ಗನೈಸ್ ಮಾಡ್ಕೋಬೇಕಾದ್ರೆ ಮಾಡ್ಕೊಳ್ಳೋಣ ಕ್ಲೀನ್ನ ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ. ಇನ್ನು ಕಾಳುಗಳು ತುಂಬಿರೋ ಡಬ್ಬಿಗಳನ್ನೂ ಅಷ್ಟೇ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಸ್ವಲ್ಪ ಆ ಥರ ಎಲ್ಲ ಜಾಸ್ತಿ ಮೆಸ್ಸಿ ಮೆಸ್ಸಿ ಆಗೋವರೆಗೂ ಬಿಟ್ಕೊಡಲ್ಲ. ಇನ್ನು ಸ್ವಲ್ಪ ಕಾಳುಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲನೂ ನೀಟಾಗಿ ಜೋಡಿಸಿ ಎತ್ತಿಟ್ಕೊಂಡೆ. ಈ ಸಲ ಏನಾಗ್ಬಿಟ್ಟಿತ್ತು ಅಂತ ಅಂದರೆ ಪಿತೃಪಕ್ಷಕ್ಕೆ ನಮ್ಮಮ್ಮ ಒಂದು ಚೀಟಿ ಹಾಕ್ಕೊಟ್ಟಿದ್ರು. ಅದರಲ್ಲಿ ಸ್ವಲ್ಪ 2-2 ಕೆಜಿ, 1-1 ಕೆಜಿ ಕಾಳುಗಳೆಲ್ಲ ಬಂದಿತ್ತು. ನಾನು ಆವಾಗಲೇ ಹೇಳ್ದಂಗೆ ನಾನು ಜಾಸ್ತಿ ದೊಡ್ಡ ದೊಡ್ಡ ಡಬ್ಬಿಗಳು ಅಂದರೆ 1 ಕೆಜಿ, 2 ಕೆಜಿ ಹಿಡಿಯುವಂಥ ಜಾರ್ಗಳನ್ನ ಯಾವುದೂ ಇಟ್ಕೊಂಡಿಲ್ಲ. ಇಲ್ಲಿ ಅರ್ಧ ಅರ್ಧ ಕೆಜಿ ಹಿಡಿಯುವಂಥ ಜಾರ್ಗಳಿರೋದ್ರಿಂದ ಸ್ವಲ್ಪ ಹಾಕ್ಕೊಂಡು ಮಿಕ್ಕಿದ್ದನ್ನು ಕವರಲ್ಲಿ ಹಾಗೆ ಎತ್ತಿ ಕಟ್ಟಿಟ್ಕೊಂಡಿದ್ದೀನಿ, ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ತಂದಿದ್ದ ಐಟಮ್ಗಳನ್ನೆಲ್ಲ ಹಾಗೆ ಇಟ್ಟಿದ್ದರಿಂದ ಏನು ಸಾಮಾನಿದೆ ಏನು ಸಾಮಾನಿಲ್ಲ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಸಕ್ಕರೆನೂ ಅಷ್ಟೇ, ಮನೇಲಿ ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ ಇದೆ, ಆದರೂ ಗೊತ್ತಾಗ್ದೇ ಮತ್ತೆ ಒಂದು ಅರ್ಧ ಕೆಜಿ ತೊಗೊಂಡು ಬಂದುಬಿಟ್ಟಿದೆ. ಅದೇ 2 ಡಬ್ಬಿ ಆಗಿಬಿಡ್ತು. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಚಿಕ್ಕ ಚಿಕ್ಕಗೆ ಸ್ಪೈಸಸ್ ಅಂತ ಇಟ್ಕೊಳ್ಳಿಕ್ಕೆ, ಸ್ಪೈಸಸ್ ಪೌಡ್ರುಗಳನ್ನ ಅಂತ ಇಟ್ಕೊಳ್ಳಿಕ್ಕೆ ನಾನಿಲ್ಲಿ ವಿಶಾಲ್ ಮಾರ್ಟಲ್ಲಿ ಒಂದು ಬಾಕ್ಸ್ನ ತೊಗೊಂಡು ಬಂದಿದ್ದೆ, ಟ್ರೇನ. ಅದನ್ನು ಕೂಡ ಅಷ್ಟೇ ಒಂದೇ ಕಡೆಗೆ ಹಾಕಿ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಸಪ್ರೇಟಾಗಿ ನೋಡಿದ ತಕ್ಷಣ ಕಾಣೋ ರೀತಿ ಇಟ್ಕೊಂಡಿದ್ದೀನಿ. ಈ ಥರ ಸಿಂಪಲಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಇದನ್ನು ಸ್ಕಿಪ್ ಮಾಡಿ ಸ್ವಲ್ಪ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡೋಣ ಅಡುಗೆ ಮನೇಲಿ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇದನ್ನು ಬಳಸ್ತಿರೋಣ ಅಂತ ಹೇಳ್ಬಿಟ್ಟು ಸೊ ಆರ್ಗನೈಸ್ ಮಾಡಿಕೊಂಡೆ. ಮತ್ತು ನಾನು ಆಲ್ರೆಡಿ ಒಂದು ಮೀಶೋ ಪ್ರಾಡಕ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ವೀಡಿಯೋ ಮಾಡಿದ್ದೆ, ಸಾರಿ. ಸ್ವಲ್ಪ ಸ್ಪೈಸಸ್ಗೆ ಪೌಡ್ರುಗಳನ್ನೆಲ್ಲನೂ ಹಾಕಲಿಕ್ಕೆ ನಾನಿಲ್ಲಿ ಗ್ಲಾಸ್ದು ಜಾರ್ಗಳನ್ನೆಲ್ಲ ತರಿಸಿದ್ದೆ. ಸೊ ಅದಕ್ಕೂ ಕೂಡ ಈ ಧನಿಯಾ powder, garam masala, red chilli powder ಅದನ್ನೆಲ್ಲನೂ ಕೂಡ ಹಾಕಿ ಇಟ್ಕೊಂಡೆ, ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಈ ಬಾಕ್ಸ್ ಇದೆಯಲ್ಲ, ಇದನ್ನು ನಾವು ಫಸ್ಟ್ ಇದ್ದದ ಮನೇಲಿ ದೇವ್ರ ಮನೆ ಇರಲಿಲ್ಲ. ನಾವು ಚಿಕ್ಕದಾಗಿ ಸಪ್ರೇಟಾಗಿ ಸ್ವಲ್ಪ ಆ ದೇವ್ರ ಮಂಟಪದ ಥರ ಇರೋದನ್ನು ಬಾಕ್ಸ್ ಮಾಡಿಸ್ಕೊಂಡಿದ್ವಿ. ಅದಕ್ಕೆ ಇದನ್ನು ಮಾಡಿಕೊಟ್ಟಿದ್ರು. ಮೇಲ್ಗಡೆ ಫೋಟೋ ಇಟ್ಕೊಂಡು ಕೆಳಗಡೆ ದೀಪ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಮಾಡಿಕೊಟ್ಟಿದ್ರು. ಬಟ್ ಇದನ್ನು ಆ ಬಾಕ್ಸ್ ಒಳಗಡೆ ಇಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ಪೂಜೆ ಮಾಡುವಾಗ ಹಿಂಸೆ ಆಗ್ತಿತ್ತು. ಮೇಲ್ಗಡೆ ಫೋಟೋ ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಮುಂದಕ್ಕೆ ಬಾಗ್ದಂಗೆ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೆ, ಯಾವಾಗಲಾದ್ರು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಇಲ್ಲಿ ಸ್ವಲ್ಪ ಇಟ್ಕೊಳ್ಳಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ನೋಡೋಕ್ಕೂ ಕೂಡ ಸ್ವಲ್ಪ ಕ್ಯೂಟಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಆ ಸ್ಪೈಸಸ್ದು ಜಾರ್ಗಳಿತ್ತಲ್ಲ ಅದು, ಮತ್ತು ಉಪ್ಪಿನ ಡಬ್ಬಿಗಳಿದ್ವಲ್ಲ ಸೆರಾಮಿಕ್ ಜಾರ್ಗಳು, ಅದನ್ನು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ, ಮತ್ತು ಜಾಗನೂ ಕೂಡ ಸ್ವಲ್ಪ ಇದಕ್ಕೆ ಬೇಕಿತ್ತು ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ನೀವು ಇಲ್ಲಿ ಈ ಥರ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ನಾನಿಲ್ಲಿ ಮೀಶೋದ್ರಲ್ಲಿ ಇದನ್ನು ತರಿಸ್ಕೊಂಡಿದ್ದೆ, ಇದು ಆಯಿಲ್ದು ಕಂಟೈನರ್ನೆಲ್ಲ ಇಡಲಿಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೆ. ಸೊ ಇದನ್ನು ಅಲ್ಲಿ ಇಲ್ಲಿ ಇಡೋ ಬದಲು ಈ ಥರ ಅಡುಗೆ ಮಾಡೋ ಕಡೆಯೇ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ನಾನಿಲ್ಲಿ ಟಿಶ್ಯೂ ಇಟ್ಕೊಳ್ಳಿಕ್ಕೂ ಕೂಡ ಒಂದು ಟಿಶ್ಯೂ ಬಾಕ್ಸ್ನ ತರಿಸ್ಕೊಂಡಿದ್ದೆ. ಇನ್ನು ಹಾಲಲ್ಲಿ ಇಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಮಗುನ ಹತ್ರ ಇದನ್ನು ಇಡೋಕ್ಕಾಗಲ್ಲ. ಸೊ ಹಾಗಾಗಿ ಅಡುಗೆ ಮನೇಲೇ ಇಲ್ಲಿ ಇಟ್ಕೊಂಡು ಈ ಜಾಗನ ಸ್ವಲ್ಪ ಆರ್ಗನೈಸ್ ಮಾಡಿಕೊಂಡು ಮತ್ತು ಈಗ ಸ್ವಲ್ಪ ಮೇಕ್ ಓವರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಒಂದು ವಾಲ್ದು ತರಿಸಿದ್ದೆ ಅಲ್ವಾ, ವಾಲ್ ಹ್ಯಾಂಗರ್ಗಳು, ಅದನ್ನು ಇಟ್ಕೊಂಡು ಸ್ವಲ್ಪ ಆರ್ಟಿಫಿಷಿಯಲ್ ಪ್ಲಾಂಟೆಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಮತ್ತು ಈ ರ್ಯಾಕ್ ಮೇಲೆ ಸ್ವಲ್ಪ ಸ್ಪೂನ್ಗಳು ಮತ್ತು ಸೀಸರು ಮತ್ತು ನೈಫು ಇವೆಲ್ಲನೂ ಇಟ್ಕೊಳ್ಳಿಕ್ಕೆ ಈ ವುಡನ್ ಬಾಕ್ಸ್ ಒಳಗೆ ಎಲ್ಲನೂ ಇಟ್ಕೊಂಡೆ. ಮತ್ತು ಈ ಥರ ಗ್ಲಾಸ್ ಬೌಲ್ಗಳು ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಹಾಗಾಗಿ ಮೇಲ್ಗಡೆ ಇಟ್ಕೊಳ್ಳೋಣ ಅಂದ್ಕೊಂಡು ಇಟ್ಕೊಂಡು ನಾನು ಡೈಲಿ ಯೂಸ್ ಮಾಡಿರೋ ಎಣ್ಣೆನ ಇಟ್ಕೊಳ್ಳಿಕ್ಕೆ ನೋಡಿದೆ, ಬಟ್ ಅಲ್ಲಿ ಸ್ಪೇಸ್ ಸಾಕಾಗಲಿಲ್ಲ. ಸೊ ಹಾಗಾಗಿ ಅದನ್ನು ಕೆಳಗಡೆ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಸ್ವಲ್ಪ ಗಾಜಿಂದು ಬೌಲ್ಗಳು ಸ್ವಲ್ಪ ಜಾಸ್ತಿನೇ ಇದೆ, ಒಂದು 5-6 ಪೀಸ್ ಇದೆ. ಇನ್ನು ಬೇರೆ ಎಲ್ಲೂ ಇಡ್ಲಿಕ್ಕಾಗಲ್ಲ, ನನ್ನ ಮಗುನ ಕೈಗೆ ಎಟಕ್ದಾಗಿನೇ ಇಲ್ಲಿ ಇಡಬೇಕು.
ಇನ್ನು ಇದೆಲ್ಲ ಇಟ್ಟು ಸ್ವಲ್ಪ ಕುಟಾಣಿದೆಲ್ಲ ಬರುತ್ತಲ್ಲ, ಅದನ್ನು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ ಏನು ಮಾಡಿಬಿಡ್ತಾನೆ ಅಂದರೆ ನನ್ನ ಮಗ ಚೇರೆಲ್ಲ ನೆಳ್ಕೊಂಡು ಬಂದು, ಸೊ ಅವ್ನಿಗೆ ಏನು ಕೈಗಿಡ್ಸುತ್ತೆ ಎಲ್ಲ ತೆಗೆದು ತೆಗೆದು ಕೆಳಗೆ ಹೊಡಿತಾ ಇರ್ತಾನೆ. ಮತ್ತು ಇದೊಂದು ಮಂಡ್ಯದಲ್ಲಿ ಊರಿಗೆ ಹೋಗಬೇಕಾದ್ರೆ ಮಂಡ್ಯದಲ್ಲಿ ಸೆರಾಮಿಕ್ ಜಾರ್ಗಳನ್ನ ಮಾರ್ತಾಯಿದ್ರು. ಈ ಬ್ಲೂ ಕಲರ್ದ ತೊಗೊಂಡಿದ್ದೆ, ಬಟ್ ಅದರಲ್ಲಿ ಹುಣ್ಸೆಹಣ್ಣು ತುಂಬಿದೆ. ಬಟ್ ಏನಾಗೋಯಿತು ಅಂತ ಹೇಳಿದ್ರೆ ಸ್ವಲ್ಪ ಸ್ಕಿಪ್ಪಾಗಿ ಅದು ಮೇಲ್ಗಡೆ ಮುಚ್ಚಳ ಬಿದ್ದು ಒಡೆದೋಯ್ತು. ಸೊ ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ದೀನಿ. ಮತ್ತು ಇಲ್ಲೊಂದು ವಾಲ್ ಹ್ಯಾಂಗರ್ನ ನೇತಾಕಿದ್ದೀನಿ. ಅಲ್ಲಿಗೊಂದು ಆರ್ಟಿಫಿಷಿಯಲ್ ಪ್ಲಾಂಟ ಇಟ್ಟಿದ್ದೀನಿ. ನೋಡೋಕ್ಕೆ ಅಲ್ಲೊಂದು ಸ್ವಲ್ಪ ಚೆನ್ನಾಗಿತ್ತು, ಖಾಲಿ ಬಿಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಟಿದ್ದೀನಿ. ಮತ್ತು ಇದೊಂದು ತರಿಸ್ಕೊಂಡಿದ್ದೆ ಅಲ್ವಾ ಹ್ಯಾಪಿ ಫ್ಯಾಮಿಲಿ ಅನ್ನೋದನ್ನು. ಸೊ ಇದು ಅಡುಗೆ ಮಾಡಬೇಕಾದ್ರೆ ಡೈರೆಕ್ಟಾಗಿ ನೋಡಿದರೆ ಏನೋ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಅಡುಗೆ ಮಾಡೋ ಕಡೆಯೇ ಇಟ್ಕೊಂಡಿದ್ದೀನಿ. ಮೇಯ್ನಾಗಿ ನಾನಿಲ್ಲಿ ಈ ಥರ ಬಟ್ಟೆಗಳು ತರಿಸಿದೆ ಅಲ್ವಾ, ಕ್ಲಾತ್ಗಳು, ಹ್ಯಾಂಡ್ ವಾಶ್ ಕ್ಲಾತ್ಗಳು, ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಸಲ ಅಡುಗೆ ಮಾಡೋಕೆ ಹೋಯ್ತು ಅಂತ ಹೇಳಿದ್ರೆ ಇಲ್ಲ ಅಂದ್ರೆ ಒಂದು 10ರಿಂದ 15 ಸಲ ಕೈ ತೊಳಿತಾನೇ ಇರ್ತೀನಿ. ಆ ಕೈ ತೊಳೆದ್ಬಿಟ್ಟು ಬಟ್ಟೆಗೆ ಒರೆಸ್ಕೊತಿದ್ದೆ. ಸೊ ಹಾಗಾಗಿ ಇದು ನನಗೆ ತುಂಬಾ ನೆಸೆಸಿಟಿ ಇತ್ತು ಅಂತ ಹೇಳ್ಬಿಟ್ಟು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೆ. ಸೊ ಹಾಗಾಗಿ ಅದನ್ನು ನಾನು ಸಿಂಕ್ ಹತ್ರನೇ ಸ್ವಲ್ಪ ವಾಲಕ್ಕೆ ಹಾಕಿ ಅದನ್ನು ಅಲ್ಲಿ ಹ್ಯಾಂಗ್ ಮಾಡಿದ್ದೀನಿ. ಮತ್ತು ಇಲ್ಲಿ ಒಂದು ಕಿಟಕಿ ಹತ್ರ ಒಂದೆರಡು ವಾಲುಗಳನ್ನ ಪೇಸ್ಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಮೊನ್ನೆ ಭಾನುವಾರ ಮನ್ನಾರ್ಸ್ ಮಾರ್ಕೆಟಿಗೆ ಹೋಗಿದ್ದೆ. ಅಲ್ಲಿ ಒಂದು ಆರ್ಟಿಫಿಷಿಯಲ್ದು ಎಲೆದು ಬಳ್ಳಿನ ತೊಗೊಂಡು ಬಂದಿದ್ದೆ. ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಸೊ ತೊಗೊಂಡು ಬಂದಿದ್ದೆ. ಇದಕ್ಕೆ ಬಂದು 60 ರುಪೀಸು. ಸೊ ಇದು ಸಾಕು, ಚಿಕ್ಕದಲ್ವ ಅಡುಗೆ ಮನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತೊಗೊಂಡು ಬಂದಿದ್ದೆ. ಅದನ್ನು ಇಲ್ಲಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿದ್ರೆ, ಟೈಲ್ಸ್, ವೈಟ್ ಟೈಲ್ಸ್ಗೆ ಇದು ಆಪೋಸಿಟ್ ಕಲರ್ ಅಂತ ಅನ್ನಿಸ್ತು. ನೋಡೋಕ್ಕೂ ತುಂಬ ಚೆನ್ನಾಗಿತ್ತು. ಇನ್ನು ಇದಾದಮೇಲೆ ಮೇಯ್ನಲ್ಲಿಗೆ ಅದೇ ಒಂದು ನಾನು ಲೈಟ್ ತರಿಸ್ಕೊಂಡಿದ್ದೆ ಅಲ್ವಾ, LED light, ಅದನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿದೆಯಾ, ತುಂಬ ದಿನ ಆಗಿಬಿಟ್ಟಿತ್ತಲ್ವ, ಸೊ ಹಾಗಾಗಿ ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡೆ, ಬಟ್ ಚೆನ್ನಾಗಿತ್ತು. ಸೊ ಇದನ್ನು ಹಾಕ್ಕೊಂಡು ನನಗೆ ಇಷ್ಟು ಕೆಲಸ ಮಾಡಿದ್ರಲ್ಲಿ ಮೇಯ್ನ್ ರಿಸ್ಕು ಅಂತ ಹೇಳಿದ್ರೆ ನನಗೆ ಇದನ್ನು ಪೇಸ್ಟ್ ಮಾಡೋದೆ. ಅಂಗಡಿಗೆ ಹೋಗ್ಬಿಟ್ಟು ಒಂದು ಟ್ರಾನ್ಸ್ಪರೆಂಟು ಟೇಪ್ನ ತೊಗೊಂಡು ಬಂದೆ. ಈಗಲೂ ಕೂಡ ಅಷ್ಟೇ ಸಿಂಪಲಾಗಿ ಹಾಕಿದ್ದೀನಿ. ನನ್ನ ಹಸ್ಬೆಂಡ್ ಹೇಳಿದ್ರು, ಸದ್ಯಕ್ಕೆ ಪೇಸ್ಟ್ ಮಾಡಿರು, ನಾನು ಸ್ವಲ್ಪ ಫ್ರೀ ಆದಾಗ ಸಂಡೇಲಿ ನಾನು ಅದನ್ನು ನೀಟಾಗಿ ಪೇಸ್ಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಸಿಂಪಲಾಗಿ ಈ ಥರ ಮಾಡಿದ್ದೀನಿ. ಇನ್ನು ಸಿಲಿಂಡ್ರೊಂದು ಈಚೆಗಡೆ ಇಟ್ಟಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಕಲ್ಲು ಹತ್ರ ಒಂದು ಹೋಲ್ ಮಾಡಿದ್ದಾರೆ, ಅದು ಅದ್ರ ಆಪೋಸಿಟ್ ಮಾಡಿಬಿಟ್ಟಿದ್ದಾರೆ. ಅದನ್ನು ಸ್ವಲ್ಪ ನಿಧಾನಕ್ಕೆ ಎಲ್ಲನೂ ಬಿಚ್ಚಿ, ರೆಗ್ಯುಲೇಟ್ರ್ ಎಲ್ಲನೂ ಬಿಚ್ಚಿ ಹಾಕಬೇಕು. ಸೊ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಫ್ರೀ ಸಿಗದೇ ಇರೋದ್ರಿಂದ ಒಂದಿನ ಸಂಡೇ ಫಿಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸಾರಿ, ಫಿಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಈಚೆಗಡೆನೇ ಇಟ್ಕೊಂಡಿದ್ದೀನಿ. ಅದನ್ನೊಂದು ಸ್ವಲ್ಪ ಒಳಗಡೆಗೆ ಇಡ್ತು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಜಾಗ ಸ್ವಲ್ಪ ಸಿಕ್ಕುತ್ತೆ. ಸೊ ಫೈನಲಾಗಿ ಈ ಲುಕ್ ಬಂದಿದೆ. ಪರ್ಸ್ನಲಿ ನನಗಂತೂ ಸ್ವಲ್ಪ ತುಂಬಾ ಇಷ್ಟ ಆಯಿತು. ಈ ಲೈಟ್ನ ಫಿಟ್ ಮಾಡೋದ್ರಲ್ಲಿ ಸ್ವಲ್ಪ ಫೇಲ್ಯೂರ್ ಆದೆ ಅಷ್ಟೇ, ಅದು ಬಿಟ್ಕೊಂಡ್ರೆ ಮಿಕ್ಕಿದ್ದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಾಡಿದ್ದೀನಿ ಅಂತ ಅನಿಸುತ್ತೆ. ಗೈಸ್, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಹೇಗೆ ನಾನು ಆರ್ಗನೈಸ್ ಮಾಡಿದ್ದೀನಿ, ಇಷ್ಟು ಚಿಕ್ಕದಾಗಿರೋ ಜಾಗನ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನನಗೆ ಕಾಮೆಂಟಲ್ಲಿ ತಿಳಿಸಿ.